ಶಿಶುವಿನಹಳ್ಳಿ ಬಸವಣ್ಣಯ್ಯ ಸ್ವಾಮಿ ಹಿರೇಮಠಿವರ ಸಾರಥ್ಯದಲ್ಲಿ ಮನೋರಂಜನೆ ಹಾಗೂ ವಿಶೇಷ ಸುದ್ದಿಗಾಗಿ Nagavi nana ಯೂಟ್ಯೂಬ್ ಚಾನೆಲ್ ವೀಕ್ಷಿಸಿ.
ಸುಕ್ಷೇತ್ರ ಜಲಾಶಂಕರದಲ್ಲಿ ಸ್ನಾನ ಜೀವನ ಪಾವನ. ಹೌದು, ಗದಗ ತಾಲೂಕು ನಾಗಾವಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಸಿದ್ದರಾಮೇಶ್ವರ ನಗರ ನಾಗಾವಿ ತಾಂಡ ಜಲಾಶಂಕರ ಸುಕ್ಷೇತ್ರದಲ್ಲಿ ಸ್ನಾನ ಮಾಡಿದವರ ಜೀವನ ಪಾವನವಾಗುವುದು ಎಂದು ಸಂಬಾಪುರದ ಶಿವಶರಣೆ ರುದ್ರಮ್ಮ ತಾಯಿಯವರು ಹೇಳಿದರು. ಸುಕ್ಷೇತ್ರ ಜಲಾಶಂಕರದ ಟ್ರಸ್ಟ್ ಕಮಿಟಿಯವರು ಮಕರ ಸಂಕ್ರಾಂತಿ ಅಂಗವಾಗಿ ಹಮ್ಮಿಕೊಂಡಿದ್ದ ಧಾರ್ಮಿಕ ಸಭೆಯಲ್ಲಿ ನಾಟಿ ವೈದ್ಯರು, ದೇವಿಯ ಆರಾಧಕರಾದ ಬೆಳದಡಿ ಗ್ರಾಮದ ವೇದಮೂರ್ತಿ ಶಂಭುಲಿಂಗಯ್ಯನವರು ಕಲ್ಮಠ್ ಇವರ ಸಮ್ಮುಖದಲ್ಲಿ ಸಾನ್ನಿಧ್ಯ ವಹಿಸಿ ಶಿವಶರಣೆ ರುದ್ರಮ್ಮ ತಾಯಿಯವರು ಮಾತನಾಡಿದರು. ಸಾಧು ಸತ್ಪುರುಷರು, ಋಷಿಮುನಿಗಳು ತಪೋಗೈದ ಜಲಾಶಂಕರ ಸುಕ್ಷೇತ್ರಕ್ಕೆ ಐತಿಹಾಸಿಕ ಪೌರಾಣಿಕ ಹಿನ್ನೆಲೆ ಇದೆ. ಬ್ರಹ್ಮ, ವಿಷ್ಣು, ಮಹೇಶ್ವರರ ಕೃಪಾದೃಷ್ಟಿಯಿಂದ ಈ ಕ್ಷೇತ್ರದಲ್ಲಿ ಬ್ರಹ್ಮ ಹೊಂಡ, ಜಲಶಂಕರ ಹೊಂಡ, ವಿಷ್ಣು ಹೊಂಡ ನಮಗೆ ಕಾಣಸಿಗುತ್ತವೆ. ಈ ಜಲಹೊಂಡಗಳಲ್ಲಿ ಬರುವ ಜಲತೀರ್ಥಗಳಿಂದ ಭಕ್ತ ಜನತೆ ಬರುವ ರೋಗಗಳನ್ನು ಕಳೆದುಕೊಂಡು ಪುಣ್ಯವಂತರಾಗಿದ್ದಾರೆ. ದಕ್ಷಿಣದಿಂದ ಉತ್ತರಾಯಣಕ್ಕೆ ಮುಖ ಮಾಡಿ ಸಾಗುತ್ತಿರುವ ಸೂರ್ಯದೇವನಿಂದ ಪ್ರತಿ ವರ್ಷ ಮಕರ ಸಂಕ್ರಾಂತಿ ಎಂದು ಇಲ್ಲಿ ಸಹಸ್ರ ಸಹಸ್ರ ಭಕ್ತರು ಜಲಶಂಕರ ದೇವರ ದರ್ಶನ ಮಾಡಿ ಅರಿಶಿನ ಎಳ್ಳುಗಳಿಂದ ಸ್ನಾನ ಮಾಡಿ ಪುನೀತರಾಗುತ್ತಾ ಬಂದಿದ್ದಾರೆ. ಎಪ್ಪತ್ತು ಗಿರಿಗಿಂತ ಕಪ್ಪತ್ತಗಿರಿ ಮೇಲು ಎನ್ನುವಂತೆ ಕಪ್ಪತಗಿರಿ ತಪ್ಪಲಲ್ಲಿ ವಾಸವಾಗಿರುವ ಜಲಶಂಕರ ವಿಠ್ಠಲ ರುಕ್ಮಾಬಾಯಿ ಅವರ ದರ್ಶನ ಮೋಕ್ಷಕ್ಕೆ ಸಾಧನವಾಗಿದೆ ಎಂದು ಆಶೀರ್ವಾದ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಟ್ರಸ್ಟ್ ಕಮಿಟಿಯ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಗಣೇಶ್ ಲಮಾಡಿಯವರು ಮಾತನಾಡಿ, ಗದಗ ಮತ್ತು ನರಗುಂದ ವಿಧಾನಸಭಾ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟ ಈ ಜಲಾಶಂಕರ ಸುಕ್ಷೇತ್ರ ಇನ್ನಷ್ಟು ಅಭಿವೃದ್ಧಿ ಹೊಂದಬೇಕಾಗಿದೆ. ಯಾತ್ರಿಕರ ಸಂಚಾರಕ್ಕಾಗಿ ರಸ್ತೆಗಳು ಸುಧಾರಣೆಯಾಗಬೇಕಾಗಿದೆ. ಬಂದ ಯಾತ್ರಿಕರಿಗೆ ಉಳಿದುಕೊಳ್ಳಲು ಯಾತ್ರಾ ನಿವಾಸ ಅವಶ್ಯಕತೆ ಇದ್ದು, ಉಭಯ ಶಾಸಕದ್ವಯರ ಇಚ್ಛಾಶಕ್ತಿ ಬೇಕಾಗಿದೆ ಎಂದು ಹೇಳಿದರು. ಧಾರ್ಮಿಕ ಸಭೆಗೆ ಆಗಮಿಸಿದ್ದ Nagavi nana ಯೂಟ್ಯೂಬ್ ಚಾನೆಲ್ ಸಂಸ್ಥಾಪಕರಾದ ಬಸವಣ್ಣಯ್ಯ ಹಿರೇಮಠ ಅವರು ಮಾತನಾಡಿ, ಜಲಾಶಂಕರ ಸುಕ್ಷೇತ್ರದ ಭಕ್ತಿಗೀತೆಯನ್ನ ಶೀಘ್ರದಲ್ಲೇ ಬಿಡುಗಡೆಗೊಳಿಸುವುದಾಗಿ ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ವೇದಿಕೆಯ ಮೇಲೆ ಶ್ರೀಮತಿ ಸಕ್ಕುಬಾಯಿ ಲಮಾಣಿ, ಭೀಮಪ್ಪ ರಾಠೋಡ್, ವಿಠಲ್ ಗುಡಿಮನಿ, ಸಕ್ರಪ್ಪ ಅಡವಿ ಸೋಮಾಪುರ್, ಶಂಕರಪ್ಪ ದೊಡ್ಮನಿ, ಗೋಪಾಲ್ ಬಡಿಗೇರ್, ಶಿವಪ್ಪ ನಾಯಕ್, ಅನಿಲ್ ಚವ್ಹಾಣ್, ಪಾಂಡಪ್ಪ ಬಂಜಾರ್, ಭೋಜಪ್ಪ ರಾಥೋಡ್, ಸುರೇಶ್ ಚವ್ಹಾಣ್, ಟಿಡಿ ಪೂಜಾರ್, ದನ್ನು ಅಡವಿ ಸೋಮಾಪುರ್, ರವಿ ಬಂಜಾರ್, ಯಮನಪ್ಪ ಪವಾರ್, ಪಾಂಡಪ್ಪ ಅಡವಿ ಸೋಮಾಪುರ್, ಪರಮೇಶ್ ನಾಯಕ್ ಉಪಸ್ಥಿತರಿದ್ದರು. ಸುಕ್ಷೇತ್ರಕ್ಕೆ ಸೇವೆ ಮಾಡುತ್ತಾ ಬಂದಿರುವ ಶಿವಶರಣೆ ರುದ್ರಮ್ಮ ತಾಯಿ, ವೇದಮೂರ್ತಿ ಶಂಭುಲಿಂಗಯ್ಯನವರು ಕಲ್ಮಠ್, ವೇದಮೂರ್ತಿ ಜಗದೇವಯ್ಯನವರು ನರೇಗಲ್ಮಠ್, ವೇದಮೂರ್ತಿ ಮಲ್ಲಯ್ಯ ಹಿರೇಮಠ್, ಗಣೇಶ್ ಲಮಾಣಿ ದಂಪತಿಗಳಿಗೆ, ಸುರೇಶ್ ಚವ್ಹಾಣ್ ದಂಪತಿಗಳಿಗೆ ಭಕ್ತ ಜನತೆ ಸನ್ಮಾನಿಸಿದರು. ಬೆಳದಡಿಯ ಕುಮಾರಿ ಆದ್ಯಾ ಅಪ್ಪಾಜಿ ನರೇಗಲ್ಮಠ್ ಭಕ್ತಿಗೀತೆಯೊಂದಿಗೆ ಸ್ವಾಗತಿಸಿದರು. ಸುಭಾಷ್ ಲಮಾಣಿ ವಂದನಾರ್ಪಣೆ ಸಲ್ಲಿಸಿದರು. ಬೆಳದಡಿಯ ಗುರುಗಳಾದ ವೇದಮೂರ್ತಿ ಜಗದೇವಯ್ಯನವರು ನರೇಗಲ್ಮಠ ಕಾರ್ಯಕ್ರಮ ನಿರೂಪಿಸಿದರು. ಸಹಸ್ರ ಸಹಸ್ರ ಭಕ್ತ ಜನತೆ ಜಲಾಶಂಕರ ದರ್ಶನ ಪಡೆದುಕೊಂಡು ಟ್ರಸ್ಟ್ ಕಮಿಟಿಯವರು ಏರ್ಪಡಿಸಿದ ಪ್ರಸಾದ ಸ್ವೀಕರಿಸಿ ಪುನೀತರಾದರು. ಕ್ಷೇತ್ರ ದರ್ಶನಕ್ಕೆ ರಾಜ್ಯದ ವಿವಿಧ ಮೂಲೆಗಳಿಂದ ಆಗಮಿಸಿದ್ದ ಪೂಜ್ಯರು, ಜನಪ್ರತಿನಿಧಿಗಳು, ಭಕ್ತ ಜನ ಸೇರಿದಂತೆ ಗದಗ ವಿವೇಕಾನಂದ ಆಶ್ರಮದ ಪೂಜ್ಯರು ಸುಕ್ಷೇತ್ರ ಅಭಿವೃದ್ಧಿಗೆ ಸಂಬಂಧಿಸಿದ ಜನಪ್ರತಿನಿಧಿಗಳಿಗೆ ವಿನಂತಿಸುವುದಾಗಿ ಹೇಳಿದರು. ಸುದ್ದಿಸಾರ ವಸಂತ್ ಕುಮಾರ್, Nagavi nana YouTube ಚಾನಲ್.